ಎಲ್ಲ ಕಡೆ ಈ ಚರ್ಚೆಗಳು ಪುನಃ ನಡೀತಾ ಉಂಟು that cancer ರೋಗಗಳ ಚರ್ಚೆ ಹೆಚ್ಚು ಆಗ್ತಾ ಉಂಟು, ಎಸ್ ಆಗ್ತಾ ಉಂಟು. ಬಟ್ ಇದರ ಕಾರಣ ಏನು? ನಾನ್ ಕಮ್ಯುನಿಕೇಬಲ್ ಡಿಸೀಸ್ ಓವರಾಲ್, ಅಂದರೆ diabetes, heart, lung cancer, heart disease, ಈ ಎಲ್ಲ ಕಾಯಿಲೆಗಳನ್ನು ಎರಡು ವರ್ಷ ಎಲ್ಲಿ ಹೋಯಿತು? ನ್ಯೂಯಾರ್ಕ್ ಟೈಮ್ಸಲ್ಲಿ ಒಂದು ಹೆಡ್ಲೈನ್ಸ್ ಬಂದಿತ್ತು, where have the heart attacks gone ಹೇಳಿ. ಎರಡು ವರ್ಷ ಎರಡು ವರ್ಷ ಎಲ್ಲಿ ಹೋಯ್ತು ಹಾರ್ಟ್ ಅಟ್ಯಾಕ್ಸ್ ಹೇಳಿ. ಈಗ ಸಡನ್ ಹಾರ್ಟ್ ಅಟ್ಯಾಕ್ಸ್ ಬರುವಾಗ ಚರ್ಚೆ ಏನಾಗ್ತಾ ಉಂಟು, ಸಡನ್ ಎಲ್ಲರೂ ಜನರು ಸಾಯ್ತಾ ಇದ್ದಾರೆ. ನನ್ನ ಅಭಿಪ್ರಾಯದಲ್ಲಿ ಮುಖ್ಯವಾಗಿ ಎರಡು ವರ್ಷ ಜನರು ಆಸ್ಪತ್ರೆಗೆ ಹೋಗೋಕ್ಕೆ ಕಡಿಮೆ ಮಾಡಿದರು, ಚೆಕಪ್ಗೆ ಕಡಿಮೆ ಮಾಡಿದರು. ಇವತ್ತಿಗೆ ನಾನು ಬಂದ ಬೆಳಗ್ಗೆ ನೋಡಿದ್ದ ಎರಡು ಪೇಷಂಟ್ಗಳಲ್ಲಿ ಒಂದು ಪೇಷಂಟ್ ಆರು ತಿಂಗಳು ಡಿಲೇ ಮಾಡಿದರು. ಯಾಕೆ? ಆಸ್ಪತ್ರೆ ಹೋದರೆ ಕೊರೋನಾ ಬರುತ್ತೆ. ಸೊ ಈ ಬರುವಂಥ ಇದಕ್ಕೆ ನಾವು ಲೀಡ್ ಟೈಮ್ ಬಯಾಸ್ ಹೇಳ್ತೇವೆ. ಅಂದರೆ ಒಂದು ನಮ್ಮ ಸೈಂಟಿಫಿಕ್ ಇದರಲ್ಲಿ ನಾನು ಹೇಳಕ್ಕೆ ಹೋದರೆ, ಯಾರು ಆ ದಿನ ಬರಬೇಕಾಯಿತು ಸ್ಟೇಜ್ ಒನ್ನಲ್ಲಿ, ಆ ಇವತ್ತಿಗೆ ಬರ್ತಾ ಇದ್ದಾನೆ ಸ್ಟೇಜ್ ಫೋರಲ್ಲಿ, ತುಂಬ ತುಂಬಿ ಬರ್ತಾ ಇದ್ದಾರೆ. ಈಗ ತಂಬಾಕು ಸೇವನೆ ಮಾಡುವವರು ತಂಬಾಕು ನಿತ್ತಿ ನಿಲ್ಲಿಸಿರಲಿಲ್ಲ, ತಿಂತಾಯಿದ್ರು. ಆದರೆ ಕ್ಯಾನ್ಸರ್ ಬರುವಾಗ ಆ ಗಡ್ಡೆನು ಈ ಸುಮ್ಮನೆ ಈ ಗಡ್ಡೆಯಿಂದಾಗಿ ಅಲ್ಲಿಗೆ ಹೋಗಿ ಟೆಸ್ಟ್ ಮಾಡ್ಕೊ ಹೋದರೆ ಮತ್ತೆ ಅಲ್ಲಿ ಕೊರೋನಾ ಬಂದು ಸತ್ತರೆ ಕಷ್ಟ ಹೇಳಿ ಆಸ್ಪತ್ರೆಗೆ ಹೋಗಿಲ್ಲ, ಕಾದಿದ್ರು. ಒಳ್ಳೆ ನಾನು ಹೇಳೋದು ಒಳ್ಳೆ ಬುದ್ಧಿವಂತರು ಕಾದಿದ್ದರು, ಓದಿದ್ದವರು ಕಾದಿದ್ದರು, ಮತ್ತು ನ್ಯಾಚುರಲಿ ಗ್ರಾಮದಲ್ಲಿ ಇದರಲ್ಲಿ ಏನು ಜಾಸ್ತಿ ಗೊತ್ತಿಲ್ಲದೆ ಮಾಹಿತಿ ಇದ್ದವರು ಕೂಡ ಕಾದು ವೇಟ್ ಮಾಡಿ ಜಾಸ್ತಿ ಆಗುವಂತಿದ್ದು. ಅದಕ್ಕೋಸ್ಕರ ಮೊದಲು ಆರು ತಿಂಗಳು ನಾವು ಇದನ್ನು ಸಡನ್ ಜಾಸ್ತಿ ಆಗುವಂಥದ್ದು ನೋಡಿದ್ದೇವೆ. But it is not the true increase, it is a lag lead time bias ಹೇಳ್ತೇವೆ. ಅಂದರೆ there is a sudden false apparent increase, it is not a real increase in the number. ನಮಗೆ ಫೈವ್ ಇಯರ್ ಆ್ಯಾವ್ರೇಜ್ ತೊಗೊಂಡಿದ್ದ ನೋಡಬೇಕಾಗತ್ತೆ ನನ್ನ ಅಭಿಪ್ರಾಯದಲ್ಲಿ. ಯಾಕಂತ ಹೇಳಿದರೆ ಇದು ಬರೇ ಮಾತ್ರ ಕ್ಯಾನ್ಸರ್ ಜಾಸ್ತಿ ಆಗುವ ಕಾರಣ ಅಲ್ಲ, ಡಾ ಬಿಹೇವಿಯರಲ್ಲಿ ನಮ್ಮ ಜನರು ಈ ಕರ್ನಾಟಕದ ಪಾಪ್ಯುಲೇಷನ್ ತೊಗೊಂಡ್ರೆ ನಾವು ಒಂದು ದೇಶಕ್ಕೆ ಸಾಮಾನ್ಯ, ಬೇರೆ ದೇಶಕ್ಕೆ ಆ ಪಾಪ್ಯುಲೇಷನ್ ಎಷ್ಟು ಜನ ಇಗ್ನೋರ್ ಮಾಡಿ ತಮ್ಮ ಹೆಲ್ತನ್ನು ಆಸ್ಪತ್ರೆಗೆ ಬಂದಿಲ್ಲ ಅಂಥವ್ರಿಗೆ ಬರ್ತಾ ಇದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.